ಅದಕ್ಕೆ ಏನು ಆ ರಸ್ತೆಯ ಏನು ಹೆಸರು ಅದು ಬೆಂಬಲಕ್ಕಾಗಿ ಅದು ಉಲ್ಲೇಖ ಮಾಡೋ ದೃಷ್ಟಿಯಲ್ಲಿ ನಿಮಗೆ ಅನೇಕ ಏನು ಇತಿಹಾಸದ ದಾಖಲೆಗಳು ಕೊಟ್ಟಿದ್ದಾರೆ. ದಯವಿಟ್ಟು ಅದೆಲ್ಲಾನು ಕೂಡ ಪರಿಗಣಿಸ್ಬಿಟ್ಟ ನಂತರ ಇದಕ್ಕೆ ಅಧಿಕೃತವಾಗಿ ಆಗಲೇ ಅಂತ ಒಂದು ಹೆಸರು ಇದೆ. ಅದಕ್ಕಂದರೆ ತಾವು ಏನು ಮಾಧ್ಯಮದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ, ಇಂಥ ಹೆಸರು ಅಂತ ಉಲ್ಲೇಖವೇ ಇಲ್ಲ ಅಂತ. ಅದಕ್ಕಾಗಿ ಸಂ ಅದಕ್ಕಾಗಿ ಅದಕ್ಕೆ ಸಂಬಂಧಪಟ್ಟಿರುವಂಥದ್ದು ನಿಮಗೆ ಅದಕ್ಕಾಗಿ ಉಲ್ಲೇಖವಾಗಿ ನಾವೇ ಹುಡುಕಿ ತಮಗೆ ಕೊಟ್ಟಿದ್ದೀವಿ. ದಯವಿಟ್ಟು ಅದೆಲ್ಲನೂ ಕೂಡ ಪರಿಗಣಿಸಿದ ನಂತರ ತಮ್ಮ ನಿಲುವಲ್ಲೂ ಸಹ ಒಂದು ರೀತಿ ಬದಲಾವಣೆ ಬರುತ್ತೆ ಅಂತ ನಾವೆಲ್ಲರೂ ನಂಬಿಕೆ ಇದೆ. ನಮ್ಮ ಸಮಸ್ತ ಏನು ಭಾರತೀಯ ಜನತಾ ಪಾರ್ಟಿ ಇರ್ಬೋದು, ಸಮಸ್ತ ಮೈಸೂರಿನವ್ರು ಇರ್ಬೋದು, ಇಂಥ ಒಂದು ರಸ್ತೆಯಾಗಿ ನಾವು ಆಗಲೇ ಮೈಸೂರು ಇತಿಹಾಸ ದೃಷ್ಟಿಯಲ್ಲಿ ಏನು ಪಾರಂಪರ್ಯ ಒಂದು ದೃಷ್ಟಿಯಲ್ಲಿ ಇಂಥ ರಸ್ತೆಗೆ ಪುನರ್ನಾಮಕರಣ ಮಾಡೋದು ಸೂಕ್ತ ಅಲ್ಲ ಅಂತ ನಮ್ಮೆಲ್ಲರ ಅಭಿಪ್ರಾಯ. ನಾವಾಗಲೇ ಹೇಳಿದ್ದೀವಿ, ಪ್ರೆಸ್ನವ್ರ ಮುಂದೆ ಬೇಕಾದಷ್ಟು ಹೇಳಿದ್ದೀವಿ. ನೀವೇ ಒಂದು ಹೊಸ ರೋಡನ್ನು ಹುಡುಕಿ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಹೆಸರು ಶಾಶ್ವತವಾಗಿ ಉಳೀಲಿ ಅಂತದ್ದು ಅಥವಾ ಕೊಡುಗೆ ಉಳೀಲಿ ಅಂತ ಒಂದು ನಾವು ಸಹ ಅದಕ್ಕೆ ಬೆಂಬಲಕ್ಕಾಗಿ ನಿಂತ್ಕೋತೀವಿ ಅಂತ ಹೇಳಿದ್ವಿ. ಸೊ ಇದಕ್ಕಾಗಿ ದಯವಿಟ್ಟು ತಾವು ಏನಿದೆ ದಾಖಲೆಗಳೆಲ್ಲರೂ ಪರಿಗಣಿಸಿದ ನಂತರ ನೀವು ಕೂಡ ಒಂದು ನಿಲುವನ್ನು ಬದಲಾಯಿಸ್ಬೋದು ಅಂತ ನಾವೆಲ್ಲರೂ ನಂಬಿಕೆ ಇಟ್ಟಿದ್ದೀವಿ. ಧನ್ಯವಾದ ನಮ್ಮನ್ನ ಸ್ವೀಕಾರ ಮಾಡೋದಕ್ಕೆ ಮತ್ತು ನಮ್ಮ ಏನು ಅಪಾಯಿಂಟ್ಮೆಂಟ್ ಕೇಳಿದ ತಕ್ಷಣ ನೀವು ಕೊಟ್ಟಿದ್ದೀರ, ಅದಕ್ಕಾಗಿ ನಿಮಗೆ ಪೂರ್ವಕವಾದ ಧನ್ಯವಾದ.
ದಾಖಲೆಯಲ್ಲಿ ಇಲ್ಲ ಅಂತ ಕೊಟ್ಟಿದ್ದೀವಿ. ಇಡೀ ಮೈಸೂರು ನಗರದಲ್ಲಿ ಯಾವುದೇ ಈಗ ಡಿ ಕೆ ಇದು ಯಾವುದು K R Krishnaraja Wadiyar circle, Chamaraja circle, ಜೋಡಿ ರಸ್ತೆ, ಮತ್ತು ಈ ರಸ್ತೆಗಳೆಲ್ಲ ಇದೆಯಲ್ಲ ಸರ್, ಅರವತ್ತೆಪ್ಪತ್ತು ವರ್ಷದ್ದು ಚಾಲ್ತಿಲಿದೆ. ಯಾವುದು ಚಾಲ್ತಿಲಿದೆ ಅದೇ ಅದು ಯಾವುದಕ್ಕೂ ಇಲ್ಲ. ಈಗ ನಗರ ಪಾಲಿಕೆಯಲ್ಲಿ ನೀವು ಜಯಚಾಮರಾಜೇಂದ್ರ ಸಭಾಂಗಣ ಅಂತ ಇದೀವಿ, ಅದಕ್ಕೆ ಆರ್ ಟಿ ಎಲ್ ಕೇಳಿದ್ರೆ ಕೊಡ್ತೀರಾ? ದಾಖಲೆ ಇದೆಯಾ? ನೀವು ಬೋರ್ಡ್ ಹಾಕಿದ್ದೀರಾ? ಅದೇ ರೀತಿ ಹಳೇದು ನೂರು ವರ್ಷದ್ದು ಐವತ್ತು ವರ್ಷದ್ದು ದೇವರಾಜ ಮಾರ್ಕೆಟ್ ಅನ್ನೋದಕ್ಕೆ ಎಲ್ಲವೂ ಇರಲ್ಲ. ಮತ್ತು ಹಾರ್ಡಿಂಗ್ ಸರ್ಕಲ್ ಅನ್ನೋದಕ್ಕಿಲ್ಲ, ಚಾಮರಾಜೇಂದ್ರ ಸರ್ಕಲ್ ಅನ್ನೋದಕ್ಕಿಲ್ಲ. ಇವೆಲ್ಲ ಇತಿಹಾಸ ಬಂದಿರೋದು. ಮತ್ತು ಈಗ ನನ್ನ ಕಾಲದಲ್ಲೇ ತೊಂಬತ್ತು ನಾಮಕರಣ ಮಾಡಿದ್ದೆ ಇದೇ ಚೇಂಬರಲ್ಲಿ. ಎಸ್ ಎಂ ಕೃಷ್ಣನ್ ಬೋರ್ಡ್ ಹಾಕಿರಲಿಲ್ಲ. ದೇವೇಗೌಡ ಸರ್ಕಲ್ ಹಾಕಿದ್ದೀವಿ, ಕೆಂಪೇಗೌಡ ಸರ್ಕಲ್ ಇದು ಕೆಂಪೇಗೌಡ ಸರ್ಕಲ್ ಆಗಿದ್ದೀವಿ, ದೇವೇಗೌಡ ಇಲ್ಲಿ ಅಬ್ದುಲ್ ಕಲಾಮು, ಮತ್ತು ಈ ಕಡೆ ಕೊಲಂಬೆ ಇದು ಇಂಕಲ್ ರಸ್ತೆಯಲ್ಲಿ ವಾಜಪೇಯಿ ಅಂತ. ಅವು ಯಾವ ಚಾಲ್ತಿಲ್ಲ, ಇರೋದೇ ದೇವೇಗೌಡ ಸರ್ಕಲ್ ಒಂದೇ. ಅಲ್ಲಿ ನಾಡಪ್ರಭು ಕೆಂಪೇಗೌಡರ ವೃತ್ತ ಅಂತ ಹಾಕಿದ್ದೀವಿ ಕೊಲಂಬಿಯಾದಲ್ಲಿ. ಇವತ್ತು ಪೊಲೀಸ್ನವರಾಗಲಿ, ವೈರ್ಲೆಸ್ಸಲ್ಲಾಗಲಿ, ಪೋಸ್ಟಲ್ಲಾಗಲಿ ಕೊಲಂಬಿಯಾ ಏಷ್ಯಾ ಅಂತಲೇ ಹೇಳ್ತಾರೆ ಸರ್ಕಲ್ಲು, ಕೆಂಪೇಗೌಡ ವೃತ್ತ ಅಂತ ಹೇಳಲ್ಲ. ಇವು ಯಾವ ಚಾಲ್ತಿಲ್ಲವೇ ಇದ್ದಾವೆ. ಬಟ್ ಇತಿಹಾಸದಲ್ಲಿ ವಾಣಿವಿಲಾಸ್ ರಸ್ತೆ ಇದೆಯಲ್ಲ, ಇದು ನೇಮ್ ಚೇಂಜ್ ಆಯಿತು. ಕೋರ್ಟಲ್ಲಿ ಯಾವುದು ಚಾಲ್ತಿ ಹಿಂದಿಂದ ಇದೆ ಅದೇ ಇರಬೇಕು ಅಂತೇಳಿ ಕೋರ್ಟ್ ಆರ್ಡರ್ ಮಾಡಿದ್ರು.
ಅದು ಗೊತ್ತಲ್ವಾ? ದಯವಿಟ್ಟು ಇದು ಇತಿಹಾಸ ಇದೆ, ಇತಿಹಾಸನ ಒಂದು ಸ್ವಲ್ಪ ಅರ್ಥ ಮಾಡ್ಕೊಂಡು ಈ ಮೈಸೂರು ನಗರಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಬೇರೆ ಏರಿಯಾದಲ್ಲಿ ನೀವು ತುಮಕೂರಲ್ಲೆಲ್ಲ ಮಾಡಿದ್ದೀರಿ, ಅಲ್ಲೆಲ್ಲ ಗೊತ್ತಿಲ್ಲ. ಆದರೆ ಮೈಸೂರು ನಗರಕ್ಕೆ ಬರೋ ಅಧಿಕಾರಿಗಳು ಮೈಸೂರದ್ದು ಪಾರಂಪರಿಕತೆ, ಮೈಸೂರು ನಗರದ ಇತಿಹಾಸ ಅರ್ಥ ಮಾಡ್ಕೊಂಡು ಈ ಜನಗಳಲ್ಲಿ ಗೊಂದಲ ಇಲ್ಲದೆ ಇರೋ ರೀತಿಯಲ್ಲಿ ತಾವುಗಳು ಮಾಡಬೇಕು ಅಂತ ಮನವಿ ಸರ್ ಅಷ್ಟೇ.
ಎಲ್ಲ ದಾಖಲೆಗಳು ಕೊಟ್ಟಿದ್ದಾರೆ, ಅವರು ಪರಿಶೀಲನೆ ಮಾಡ್ತಾರೆ.
ಎಸ್.
ಏ ಪುಕ್ಸು.